ಹಾಂ ನಮಸ್ಕಾರ, ಆರ್ ಫಿ ಇನ್ಫೋ ಯೂಟ್ಯೂಬ್ ಚಾನಲ್ ಸ್ವಾಗತ. ಈ ವಿಡಿಯೋದಲ್ಲಿ ಕೆ ಸೆಟ್ನಲ್ಲಿ ಎರಡು ಸಾವಿರದ ಇಪ್ಪತ್ತ್ಮೂರಕ್ಕೆ ಸಂಬಂಧಪಟ್ಟಂತೆ ಅಂದಾಜು ಕಟ್ ಆಫ್ ಎಷ್ಟು ನಿಲ್ಬೋದು ಮತ್ತು ಯಾವ ರೀತಿಯಾಗಿ ನಾವು ಸುಮಾರು ಅರವತ್ತು ದಿನ ಇದೆ, ಓಕೆ, ಅರವತ್ತು ದಿನದಲ್ಲಿ ಯಾವ ರೀತಿಯಾಗಿ ಟಾರ್ಗೆಟ್ ಮಾಡಿಕೊಂಡು ನಾವು ಓದ್ಬೋದು ಅನ್ನೋದನ್ನು ಒಂದು ಜಸ್ಟ್ ಒಂದು ಐದು ನಿಮಿಷದಲ್ಲಿ ತಮಗೆ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಇಲ್ಲಿ ಏನು ಅಂತಂದರೆ, ನಿಮಗೆ ಮೊದಲೇ ಗೊತ್ತಿರುವ ಹಾಗೆ ಕೆ ಸೆಟ್ನಲ್ಲಿ ಆಲ್ಮೋಸ್ಟ್ ಆಗಿ ಸಿಕ್ಸ್ ಪರ್ಸೆಂಟ್ ಕ್ರೈಟೇರಿಯಾ ಅನ್ನುವಂಥ ಒಂದು ಕಾನ್ಸೆಪ್ಟ್ ಇದೆ. ಓಕೆ, ಕೆ ಸೆಟ್ ಆಗಿರ್ಬೋದು, ನೆಟ್ ಆಗಿರ್ಬೋದು, ಸಿಕ್ಸ್ ಪರ್ಸೆಂಟ್ ಕ್ರೈಟೇರಿಯಾ ಅಂದರೆ ಆ ಪರೀಕ್ಷೆಗೆ ಹಾಜರಾಗಿ ಪಾಸಾದ ಜ ಪಾಸಾದ ಸ ಟೋಟಲ್ ಪಾಸಾದವರಲ್ಲಿ ಸಿಕ್ಸ್ ಪರ್ಸೆಂಟ್ ಜನರಿಗೆ ಏನು ಮಾಡ್ತಾರೆ, ಕೆ ಸೆಟ್ ಅವಾರ್ಡನ್ನು ಮಾಡ್ತಾ ಬರ್ತಾರೆ. ಇದು ಹೇಗೆ? ಉದಾಹರಣೆಗಾಗಿ ಕನ್ನಡ ವಿಷಯ ತಗೊಳ್ಳುವ. ಈಗ ಕನ್ನಡ ವಿಷಯದಲ್ಲಿ ನೂರು ಜನರು ಕೆ ಸೆಟ್ಗೆ ಪರೀಕ್ಷೆಗೆ ಬರೆದು ಪಾಸಾಗಿದ್ದಾರೆ ಅಂತಂದರೆ, ಈ ನೂರು ಜನರಲ್ಲಿ ಆರು ಜನರಿಗೆ ಮಾತ್ರ, ಅಂದರೆ ಸಿಕ್ಸ್ ಪರ್ಸೆಂಟ್ ಅಂದರೆ ಆರು ಜನರಿಗೆ ಮಾತ್ರ ಕೆ ಸೆಟನ್ನು ಅವಾರ್ಡ್ ಮಾಡ್ತಾರೆ. ಅಂದರೆ ಕೆ ಸೆಟ್ಟಲ್ಲಿ ಹೆಂಗಿದೆ ಅಂತಂದರೆ, ಹೆಚ್ಚು ಜನರು ಪರೀಕ್ಷೆ ಬರೆದು ಪಾಸಾದ್ರಂದರೆ ಹೆಚ್ಚು ಜನರು ಕೆ ಸೆಟ್ ಅವಾರ್ಡನ್ನು ಪಡ್ಕೊತಾರೆ. ಉದಾಹರಣೆಗಾಗಿ ಇದೇ ಕನ್ನಡ ಸಬ್ಜೆಕ್ಟ್ನಲ್ಲಿ ನೂರು ಜನರು ಪರೀಕ್ಷೆ ಬರೆದು ಪಾಸಾದರೆ ಆರು ಜನರಿಗೆ ಕೊಡ್ತಾರೆ. ಅದೇ ಎರಡುನೂರು ಜನರು ಏನಾದರೂ ಪರೀಕ್ಷೆ ಬರೆದು ಪಾಸಾದರೆ ಹನ್ನೆರಡು ಜನರಿಗೆ ಕೊಡ್ತಾರೆ. ಅದೇ ಮುನ್ನೂರು ಜನರು ಪರೀಕ್ಷೆ ಪಾಸಾದ್ರಂದರೆ ಹದಿನೆಂಟು ಜನರಿಗೆ ಅವಾರ್ಡ್ ಕೊಡ್ತಾರೆ. ಅಂದರೆ ಯಾವ ರೀತಿಯಾಗಿ ಜನಸಂಖ್ಯೆ ಪಾಸಾದಂಥ ವಿದ್ಯಾರ್ಥಿಗಳ ಸಂಖ್ಯೆ ಹೆಚ್ಚಾಗ್ತಾ ಬರುತ್ತೋ, ಅದೇ ರೀತಿಯಾಗಿ ಪಾಸಾದಂತಹ ಪಾಸಾದಂಥ ಕೆ ಸೆಟ್ ಅವಾರ್ಡ್ ಮಾಡುವಂಥ ನಂಬರು ಸಹಿತ ಹೆಚ್ಚಾಗ್ತಾ ಬರುತ್ತೆ. ಹೀಗಾಗಿ ಸುಮಾರು ಎರಡು ವರ್ಷದಿಂದ ಕಾಲ್ ಮಾಡಿಲ್ಲ, ಎರಡು ವರ್ಷದಿಂದ ಕಾಲ್ ಮಾಡಿಲ್ಲ, ಮತ್ತು ಟಫ್ ಆಗುತ್ತೆ ಈ ಸಲ, ಆ ರೀತಿ ಕನ್ಫ್ಯೂಷನ್ ಬೇಡ. ಓಕೆ, ಎಷ್ಟು ಜನರು ಈ ಸಲ ನೋಡಿರಿ, ಎರಡು ಸಾವಿರದ ಇಪ್ಪತ್ತೊಂದಕ್ಕೆ ಇಪ್ಪತ್ತೊಂದರಲ್ಲಿ ಸುಮಾರು ಒಂದು ಒಂದು ಸಾವಿರ ಜನ ಏನೋ ಬರೆದಿದ್ರು ಅಂತ ಇಟ್ಕೊಳ್ಳೋ, ಇಷ್ಟು ಜನ ಉಳ್ಕೊಂಡಿದ್ದಾರೆ ಅಂತ ಇಟ್ಕೊಳ್ಳೋ ಕೆ ಸೆಟ್ಟಲ್ಲಿ. ಅಂದರೆ ಎಷ್ಟು ಕೊಡ್ತಾರೆ ಇದಕ್ಕೆ? ಅರವತ್ತು. ಈ ಎರಡು ಸಾವಿರದ ಇಪ್ಪತ್ತೆರಡಕ್ಕೆ ಒಂದು ಸಾವಿರ ಜನ ಇದ್ದಾರೆ, ಎರಡು ಸಾವಿರದ ಇಪ್ಪತ್ತ್ಮೂರಕ್ಕೆ ಒಂದು ಸಾವಿರ ಜನ ಇದ್ದಾರೆ. ಓಕೆ, ಅಂದರೆ ಇಲ್ಲೇನಾಯಿತು ಮತ್ತೆ ಇಲ್ಲಿ ಅರವತ್ತು ಅರವತ್ತು ಅಂದರೆ ಒಂದೂರ ಇಪ್ಪತ್ತು, ಒಂದೂರ ಇಪ್ಪತ್ತು ಪ್ಲಸ್ ಅರವತ್ತು, ನೂರ ಎಂಬತ್ತು ಜನರಿಗೆ ಅವಾರ್ಡ್ ಮಾಡ್ತಾರೆ. ಓಕೆ, ಈ ರೀತಿಯಾಗಿ ಇರೋದರಿಂದ ಹೆಚ್ಚು ಜನರು ನಿಮ್ಮ ವಿಷಯದಲ್ಲಿ ಹೆಚ್ಚು ಜನರು ಪರೀಕ್ಷೆಗೆ ಪಾಸಾಗಿ ಅದರಲ್ಲಿ ಆರು ಪರ್ಸೆಂಟ್ ಕ್ರೈಟೇರಿಯಾದಲ್ಲಿ ಸೆಲೆಕ್ಷನ್ ಮಾಡ್ತಾರೆ. ಈಗಾದರೆ ನಾವು ಹಿಂದಿನ ವರ್ಷ ಕಟ್ ಆಫ್ ಎಷ್ಟಿತ್ತು ಅಂತ ನೋಡ್ತಾ ಬರೋದಾಗಿತ್ತು ಅಂತಂದರೆ, ನೋಡಿಲಿ, ಇದು ಎರಡು ಸಾವಿರದ ಇಪ್ಪತ್ತೊಂದರದ್ದು ಇಲ್ಲಿದೆ ನೋಡಿರಿ. ಟೋಟಲ್ ಎರಡು ಸಾವಿರದ ಇಪ್ಪತ್ತೊಂದಕ್ಕೆ ಸಂಬಂಧಪಟ್ಟಂತೆ ಜಸ್ಟ್ ನೋಡ್ತಾ ಬರೋದು. ಎರಡು ಸಾವಿರದ ಇಪ್ಪತ್ತಕ್ಕೆ ಸಂಬಂಧಪಟ್ಟಂತೆ ಕೆ ಸೆಟ್ ಎರಡು ಸಾವಿರದ ಇಪ್ಪತ್ತರ ಕಟ್ ಆಫಲ್ಲಿ ನಾನು ಒಂದು ಕಾಮರ್ಸ್ ತೊಗೊಂಡಿದ್ದೀನಿ, ಇನ್ನೊಂದು ಕನ್ನಡ ಸಬ್ಜೆಕ್ಟನ್ನು ತೊಗೊಂಡಿದ್ದೀನಿ. ಇಲ್ಲಿ ಕಾಮರ್ಸಲ್ಲಿ ಜನರಲ್ ಮೆರಿಟಲ್ಲಿ ಎಷ್ಟಿದೆ? ಒನ್ ಫಿಫ್ಟಿ ಟು ಇದೆ. ಕನ್ನಡ ಕನ್ನಡ ಸಬ್ಜೆಕ್ಟಲ್ಲಿ ಜನರಲ್ ಮೆರಿಟಲ್ಲಿ ಒನ್ ಫಿಫ್ಟಿ ಇದೆ. ಅಂದರೆ ಎಷ್ಟಿದೆ? ಒನ್ ಫಿಫ್ಟಿ ಟು ಅಂತಂದರೆ nearly seventy five seventy five seventy six. ಎಷ್ಟಕ್ಕೆ? ನೂರ ಐವತ್ತಕ್ಕೆ ನೂರ ಐವತ್ತು ಕ್ವಶನ್ಗಳಿಗೆ ಎಪ್ಪತ್ತಾರು ಕ್ವಶನ್ಗಳನ್ನು ನೀವು ಕರೆಕ್ಟ್ ಹಾಕಿದರೆ ಕಾಮರ್ಸ್ನವರು ಜನರಲ್ ಮೆರಿಟಲ್ಲಿ ಪಾಸ್ ಆಗ್ತಾರೆ. ಆಗ ಅದಕ್ಕೆ ಎಪ್ಪತ್ತಾರಕ್ಕಿಂತ ಕಡಿಮೆ ಅಂದರೆ ಆಮೇಲೆ ಕೆಟಗರಿ ವೈಸ್ ಹೋಗುತ್ತಾ ಹೋಗುತ್ತೆ. ಓಕೆ, ಅದನ್ನು ಮಾರ್ಕ್ಸಿಗೆ ಕನ್ವರ್ಟ್ ಮಾಡಿದ್ರೆ ಟೂ ಇಂಟು ಟೂ ಆಗುತ್ತೆ. ಈಗ ಇನ್ನು ನೂರೈವತ್ತು ಕ್ವಶನ್ಸ್ಗಳಲ್ಲಿ ಮುನ್ನೂರು ಆಗುತ್ತೆ. ಅದೇ ರೀತಿಯಾಗಿ ನಾವು ಕನ್ನಡವನ್ನು ನೋಡ್ತಾ ಬರೋದಾಗಿತ್ತು ಅಂದರೆ, ಇಲ್ಲಿ ನೂರ ಐವತ್ತು ಅಂತಂದರೆ ಎಕ್ಸಾಕ್ಟ್ಲಿ ಎಪ್ಪತ್ತೈದು ಎಪ್ಪತ್ತೈದು ಕ್ವಶನ್ಸ್. ಎಷ್ಟು?
ನೂರ ಐವತ್ತಕ್ಕೆ ಎಪ್ಪತ್ತೈದು ಯಾರು ಕರೆಕ್ಟ್ ಮಾಡಿದಾರೋ ಅವರೆಲ್ಲ ಪಾಸಾಗಿದ್ದಾರೆ. ಓಕೆ, ಅದು ಕಟ್ ಆಫ್ ನೋಡ್ತಾ ಬರೋದಾದರೂ ಅಲ್ಲಿಯೂ ಸಹಿತ ಡೌನ್ ಆಗ್ತಾ ಬರುತ್ತೆ. ಇದೇ ರೀತಿಯಾಗಿ ನಾವು ಹಿಂದಿನ ನೆಕ್ಸ್ಟ್ ಎರಡು ಸಾವಿರದ ಇಪ್ಪತ್ತ ಒಂದಕ್ಕೆ ಸಂಬಂಧಪಟ್ಟಂತೆ, ಓಕೆ, ಎರಡು ಸಾವಿರದ ಇಪ್ಪತ್ತೊಂದು, ಓಕೆ, ಎರಡು ಸಾವಿರದ ಇಪ್ಪತ್ತೊಂದರ ಕಟ್ ಆಫ್ ಇದು. ತಾವು ಇಲ್ಲೂ ಸಹಿತ ಗಮನಿಸ್ಬೋದು. ಈ ಎಕನಾಮಿಕ್ಸನ್ನು ತೊಗೊಳ್ಳಿ, ಈಗ ಬೇಕಾದರೆ ಎಕನಾಮಿಕ್ಸನ್ನು ತೊಗೋಬೋದು. ಈ ಎಕನಾಮಿಕ್ಸನ್ನು ತೊಗೊಂಡ್ರೆ ಏನಾಗುತ್ತೆ, ಅಲ್ಲಿಯೂ ಸಹಿತ ನೋಡ್ತಾ ಬರ್ರಿ. ಕಟ್ ಆಫ್ ನೋಡ್ತಾ ಬರೋದಾಗಿತ್ತು ಅಂದರೆ ಇಲ್ಲಿ ನೋಡ್ರಲ್ಲೇ, Kannada one forty six, one forty six ಅಂದರೆ seventy three, economics one forty eight seventy four, one sixty eight. ಇಲ್ಲಿ ಸ್ವಲ್ಪ ಹೆಚ್ಚಾಗುತ್ತೆ ಯಾವುದು ಇಂಗ್ಲೀಷ್, ಯಾಕಂತಂದರೆ ಇಂಗ್ಲೀಷ್ ಅಭ್ಯರ್ಥಿಗಳ ಸಂಖ್ಯೆ ಕಡಿಮೆ ಇರ್ಬೋದು ಮೋಸ್ಟ್ಲಿ, ಹೀಗಾಗಿ ಅಲ್ಲಿ ಪರ್ಸೆಂಟೇಜ್ ಹೆಚ್ಚಾಗ್ತಾ ಹೋಗುತ್ತೆ ಅಲ್ಲಿ. Next political science one forty eight. ನೀವು ಯಾವುದೇ ರೀತಿ ಯಾವುದೇ ವರ್ಷದ ಒಂದು ಕಟ್ ಆಫನ್ನು ನೋಡ್ತಾ ಬಂದರೂ ಸಹಿತ ಏನಾಗ್ತಾ ಬರ್ತದೆ, ನಿಯರ್ ನಿಯರ್ಲಿ ಎಪ್ಪತ್ತೈದು ಕ್ವಶನ್ಸ್ಗಳನ್ನು ನೀವು ಕಂಪಲ್ಸರಿಯಾಗಿ ಪಾ ಪಡಲೇಬೇಕು. ಅಂದರೆ ಒಂದೂರ ಐವತ್ತಕ್ಕೆ, ಅಂದರೆ ಒಂದೂರ ಐವತ್ತಕ್ಕೆ ನೋಡ್ತಾ ಬರೀಲಿ. ಈಗ ನೋಡಿ, ಒಂದೂರ ಐವತ್ತು ಪ್ರಶ್ನೆಗಳಿಗೆ ಎಪ್ಪತ್ತೈದು ಪ್ರಶ್ನೆಗಳನ್ನು ನೀವು ಸರಿಯಾಗಿ ಬರೀಬೇಕಂದರೆ ಮುನ್ನೂರು ಮಾರ್ಕ್ಸ್ಗೆ ನೂರ ಐವತ್ತು ಮಾರ್ಕ್ಸ್ ಬೀಳಲೇಬೇಕು ಕಂಪಲ್ಸರಿ. ಅಂದರೆ ನಿಮ್ಮದು ಕೆ ಸೆಟ್ ಕ್ಲಿಯರ್ ಆಗುತ್ತೆ. ಹಾಗಾದರೆ ಈ ನೂರ ಐವತ್ತು ಅಂದರೆ ಟೋಟಲಾಗಿ ನಾನು ಕ್ವಶನ್ಸನ್ನು ಮಾತ್ರ ಹೇಳ್ತಾ ಬರ್ತೀನಿ. ಎಪ್ಪತ್ತೈದು ಕ್ವಶನ್ಸ್ಗಳನ್ನು ನಾವು ಯಾವ ರೀತಿಯಾಗಿ ಕರೆಕ್ಟ್ ಹಾಕಬಹುದು ಅನ್ನುವುದನ್ನು ನಾನು ಹೇಳ್ತಾ ಬರ್ತೀನಂತೆ. ಉದಾಹರಣೆಗಾಗಿ ನೀವು ಪೇಪರ್ ಒಂದಕ್ಕೆ ಇಪ್ಪತ್ತೈದು ಅಂಕವನ್ನು ಪಡೆದ್ರಿ ಅಂತ ಇಟ್ಕೊಡ್ರಿ. ಪೇಪರ್ ಟೂದಲ್ಲಿ ಐವತ್ತು ಕ್ವಶನ್ಸ್ ಕರೆಕ್ಟ್ ಹಾಕಬೇಕಾಯ್ತು. ಇದು ಐವತ್ತು ಕ್ವಶನ್ಸ್ದಲ್ಲಿ ಇಪ್ಪತ್ತೈದು ಕ್ವಶನ್ಸ್ ಬರಬೇಕು. ಇದು ಐವತ್ತು ಕ್ವಶನ್ಸ್ಗಳು ನೂರು ಕ್ವಶನ್ಸ್ದಲ್ಲಿ ಬರಬೇಕು. ಇದು ಆಪ್ಷನಲ್ ಪೇಪರ್ ಅಂತ ಇಟ್ಕೊಳ್ಳೋ ಪೇಪರ್ ಟು. ಓಕೆ, ಇದು ಪೇಪರ್ ಒನ್, ಇದು ಪಿ ಒನ್, ಇದು ಪಿ ಟು. ಅಂದರೆ ಇಷ್ಟು ಮಾಡಿದರೆ ಸಾಕು, ನಮ್ಮದು ಕೆ ಸೆಟ್ ಕ್ಲಿಯರ್ ಆಗುತ್ತೆ. ಓಕೆ, ಕೆ ಸೆಟ್ ಕ್ಲಿಯರ್ ಆಗುತ್ತೆ ನಮ್ಮದು. ಯಾಕಂತಂದರೆ ಈ ಸಾರಿ ಮೂರು ವರ್ಷ ಗ್ಯಾಪ್ ಇರೋದ್ರಿಂದ ವಿದ್ಯಾರ್ಥಿಗಳ ಸಂಖ್ಯೆ ಹೆಚ್ಚಾಗುತ್ತೆ ಮತ್ತು ಕೆ ಸೆಟ್ ಅವಾರ್ಡ್ ಮಾಡುವಂಥವರ ಸಂಖ್ಯೆಯೂ ಸಹಿತ ಹೆಚ್ಚಾಗ್ತಾ ಬರುತ್ತೆ. ನಾನು ಅದೇ ಹೇಳಿದೆ, ನೂರು ಜನ ಇದ್ದರೆ ಆರು ಜನ ಕೊಡ್ತಾರೆ, ಎರಡುನೂರು ಜನ ಇದ್ದರೆ ಹನ್ನೆರಡು ಜನ ಕೊಡ್ತಾರೆ. ಹೀಗಾಗಿ ನಮಗೇನಿದೆ, ಅಭ್ಯರ್ಥಿಗಳ ಸಂಖ್ಯೆ ಮೂರು ವರ್ಷ ಗ್ಯಾಪ್ ಆಯಿತು ಅಂತ ಹೇಳಿ ಬೇಜಾರು ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಮೂರು ವರ್ಷ ಗ್ಯಾಪ್ ಮಾಡಿದ್ವಿ, ಬಹಳಷ್ಟು ಜನ ವಿದ್ಯಾರ್ಥಿಗಳ ಸಂಖ್ಯೆ ಜಾಸ್ತಿ ಆಯಿತು. ಹೀಗಾಗಿ ಅರ್ಹತೆ ಪಡೆಯುವವರ ಸಂಖ್ಯೆಯೂ ಸಹಿತ ಹೆಚ್ಚಾಗ್ತಾ ಬರುತ್ತೆ. ಮತ್ತು ಇನ್ನೊಂದು ಏನು ಅಂತಂದರೆ, ಇದು ನಾನು ಕ್ವಶನ್ ಪೇಪರ್ ಟಫ್ ಲೆವೆಲ್ನ ನೋಡ್ತಾ ಬರೋದಾಗಿತ್ತು ಅಂದರೆ, ಹಿಂದಿನ ಒಂದು ಯಾವುದು ಯೂನಿವರ್ಸಿಟಿ, ಮೈಸೂರು ಯೂನಿವರ್ಸಿಟಿ ನಡೆಸುವಂಥ ಪ್ರಶ್ನೆ ಪತ್ರಿಕೆ ಸಹಿತ ಟಫೇ ಇತ್ತು. ಓಕೆ, ಅದೇ ರೀತಿಯಾಗಿ ಕ್ವಶನ್ಸ್ ಬಂತು ಅಂದರೆ ಕೆ ಎದವ್ರದ್ದು ನಿಯರ್ಲಿ ಎಪ್ಪತ್ತೈದು ತೊಗೊಳ್ಳೆ ತೊಗೊಂಡ್ರೆ ಮೋಸ್ಟ್ಲಿ ಎಪ್ಪತ್ತೈದು ಮೇಲೆ ಬಂದರೆ ಜನರಲ್ ಮೆರಿಟಲ್ಲಿ ಆಗುವಂಥ ಚಾನ್ಸ್ ಇದೆ. ಏನಾದರೂ ಕ್ವಶನ್ಸ್ ಈಸಿ ಬಂತು ಅಂದರೆ ಒಂದು ಐದು ಹೆಚ್ಚಾಗ್ಬೋದೇನೋ, ಎಂಬತ್ತು ತೊಗೋಬೇಕಾಗುತ್ತೇನೋ. ಓಕೆ, ಹೀಗಾಗಿ ನೀವು ಟಾರ್ಗೆಟನ್ನು ಒಂದು ನಿಯರ್ಲಿ ಸೆವೆಂಟಿ ಫೈವ್ ಅನ್ನು ಟಾರ್ಗೆಟನ್ನು ಮಾಡ್ಕೊಂಡು ಇಟ್ಕೊಂಡಿರಲೇಬೇಕು. ಫಿಫ್ಟಿ ಪರ್ಸೆಂಟನ್ನು ಟಾರ್ಗೆಟ್ ಮಾಡ್ಕೊಂಡು ಇಟ್ಕೊಂಡಿರಲೇಬೇಕು. ಮತ್ತು ನಮ್ಮ ಯೂಟ್ಯೂಬ್ ಚಾನಲಲ್ಲೂ ಸಹಿತ ದಿನನಿತ್ಯ ಅಂದರೆ ಮೊನ್ನ ಇಪ್ಪತ್ತನೇ ತಾರೀಕಿಂದ ಈ ಇಪ್ಪತ್ತರಿಂದ ನವಂಬರ್ ಇಪ್ಪತ್ತರವರೆಗೆ ಅಂದರೆ ಟ್ವೆಂಟಿ ಟ್ವೆಂಟಿ ಓಕೆ ಫ್ರೀಯಾಗಿ ಫ್ರೀಯಾಗಿ ನಾವೇನು ಮಾಡ್ತೀವಿ ಅಂತಂದರೆ ಮೆಂಟಲ್ ಎಬಿಲಿಟಿಯನ್ನು ಲೈವ್ ಕ್ಲಾಸಸನ್ನು ಮಾಡ್ತಾಯಿದ್ದೀನಿ. ಇಂಟ್ರೆಸ್ಟ್ ಇದ್ದವ್ರು ಜಾಯಿನ್ ಆಗ್ಬೋದು ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಗೆ ಆಟೋಮೆಟಿಕ್ಲಿ ನಿಮ್ಮ ಇದಕ್ಕೆ ಲೈವ್ ಕರೆಕ್ಟಾಗಿ ಸ ರಾತ್ರಿ ಒಂಬತ್ತು ಗಂಟೆಯಿಂದ, ಓಕೆ, ಪ್ರತಿದಿನ ರಾತ್ರಿ ಒಂಬತ್ತು ಗಂಟೆಗೆ ವೆರಿ ಸಿಂಪಲ್ ಮ್ಯಾಥಮೆಟಿಕ್ಸ್ ಅಂತ ತೊಗೊಂಡು ಹೋಗ್ತಾನೆ. ಭಾಳಷ್ಟು ಮ್ಯಾಥಮೆಟಿಕ್ಸಲ್ಲಿ ಇಂಟೆಲಿಜೆಂಟ್ ಇದ್ದವರು ಜಾಯ್ನ್ ಆಗೋ ಅವಶ್ಯಕತೆ ಇಲ್ಲ. ಮತ್ತು ಕೆ ಸೆಟ್ನ ಪ್ರಶ್ನೆ ಪತ್ರಿಕೆಗಳನ್ನು ಮಾತ್ರ ಸಾಲ್ವ್ ಮಾಡ್ತಾ ಹೋಗ್ತಂತೆ. ಮತ್ತು ಅದರಲ್ಲಿ ಭಾಳಷ್ಟು ಸಿಂಪಲ್ ಆಗಿರುವಂಥವು ಅವನ್ನು ಸಾಲ್ವ್ ಮಾಡ್ತೀವಿ. ಮತ್ತು ಇನ್ನೊಂದು ಏನು ಅಂತಂದರೆ, ಈ ಒಂದು ಏನು ಮೆಂಟಲ್ ಎಬಿಲಿಟಿ ಇದೆ, ಸುಮಾರು ಹದಿನೈದು ಮಾರ್ಕ್ಸಿನ ಮೆಂಟಲ್ ಎಬಿಲಿಟಿ ಅದು ಹದಿನೈದು ಕ್ವಶನ್ಸ್ ಇರ್ತದೆ. ಇಂಟು ಟೂ ಅಂತಂದರೆ ಮೂವತ್ತು ಮಾರ್ಕ್ಸ್ ಇರ್ತದೆ ಇದರಲ್ಲಿ. ಓಕೆ, ಈ ಮೂವತ್ತು ಮಾರ್ಕ್ಸನ್ನು ನಾವು ಬಿಡುವ ಹಾಗಿಲ್ಲ. ಈ ಹದಿನೈದು ಕ್ವಶನ್ ಏನಾದರೂ ತಪ್ಪಿತು ಅಂತಂದರೆ ನಾವು ಮೂವತ್ತೈದು ಕ್ವಶನ್ಸ್ ಇರ್ತದೆ. ಈ ಮೂವತ್ತೈದು ಕ್ವಶನ್ಸಲ್ಲಿ ಇಪ್ಪತ್ತೈದಾದರೂ ಮಿನಿಮಮ್ ಬೀಳಲೇಬೇಕು ನಮಗೆ. ಓಕೆ, ನಾವು ಈ ಇಪ್ಪತ್ತು ಈ ಮೂವತ್ತೈದು ಕ್ವಶನ್ಸಲ್ಲಿ ಐದು ಕ್ವಶನ್ಸು ಪ್ಯಾರಾಗ್ರಾಫ್ ರೈಟಿಂಗ್ ಹೋಗುತ್ತೆ. ಹೀಗಾಗಿ ಮತ್ತು ಅದು ಸ್ವಲ್ಪ ಪ್ಯಾರಾಗ್ರಾಫ್ ರೈಟಿಂಗು ಟಫ್ ಆಗುತ್ತೆ. ಯಾಕಂತಂದರೆ ಟೈಮನ್ನು ನೋಡಿಕೊಂಡು ಮಾಡಬೇಕಾಗುತ್ತೆ. ಸುಮಾರು ಅರವತ್ತು ನಿಮಿಷ ಏನು ಟೈಮ್ ಇರ್ತದೆ, ಇದರಲ್ಲಿ ಒಂದು ಪ್ಯಾರಾಗ್ರಾಫಿಗೆ ಒಂದು ಹತ್ತು ನಿಮಿಷ ಹೋಗುತ್ತೆ. ಓಕೆ, ಮೆಂಟಲ್ ಎಬಿಲಿಟಿ ಟೈಮ್ ಸಿಗಂಗಿಲ್ಲ. ಹೀಗಾಗಿ ಯಾರು ಬೇಸಿಕ್ಕಾಗಿ ಸಿಂಪಲ್ ಮ್ಯಾಥಮೆಟಿಕ್ಸಲ್ಲಿ ಮತ್ತು ಈ ಈ ಕ್ವಶನ್ಸನ್ನು ಬಿಡುವಂಗಿಲ್ಲ. ಇದರಲ್ಲಿ ಒಂದು ಸುಮಾರು ಹದಿನೈದು ಕ್ವಶನ್ಸಲ್ಲಿ ನಿಯರ್ ನಮಗೊಂದು ಏಳು ಕ್ವಶನ್ಸ್ ಆದರೂ ಕರೆಕ್ಟಾಗಿ ಬರಲೇಬೇಕು ಅಂತಂದರೆ ನಿಯರ್ಲಿ ಆಗಿ ನಾವೇನು ಮಾಡ್ತೀವಿ, ಇಪ್ಪತ್ತೈದು ಬರ್ತೀವಿ. ಅಕಸ್ಮಾತ್ ಈಗ ನೋಡಿಲಿ, ಕೆಲವೊಂದು ಸರಿ ಏನು ಮಾಡುತ್ತೆ, ನನಗೆ ಫಸ್ಟ್ ಪೇಪರಲ್ಲಿ ಇಪ್ಪತ್ತು ಸಾಕು ಅಂತಂದರೆ ನೀವು ಸೆಕೆಂಡ್ ಪೇಪರಲ್ಲಿ ಒಂದು ಅರವತ್ತು ಮಾಡಲಿಕ್ಕೆ ಟ್ರೈ ಮಾಡಿರಿ. ಓಕೆ, ಫಸ್ಟ್ ಪೇಪರ್ ನನಗೆ ವೀಕ್ ಇದೆ, ನಾನು ಯಾವುದೇ ಕ್ಲಾಸಸ್ಸನ್ನು ಜಾಯಿನ್ ಮಾಡೋದಿಲ್ಲ, ನಾವು ಓದೋದು ಇಲ್ಲ, ನಾವು ಒಂದು ಅಂದಾಜು ಮೇಲೆ ಹೋಗ್ತೀನಿ, ನನಗೊಂದು ಇಪ್ಪತ್ತು ಬಂದರೆ ಸಾಕು ಅಂದರೆ ನೀವು ಸೆಕೆಂಡ್ ಪೇಪರ್ನ ಕರೆಕ್ಟಾಗಿ ಓದ್ಕೊಳ್ಳಿ. ಫಸ್ಟ್ ಪೇಪರ್ ಓದ್ಕೊಳ್ಳುವಂಥ ಅವಶ್ಯಕತೆಯೂ ಸಹಿತ ಬರೋದಿಲ್ಲ. ಆದರೂ ಸಹಿತ ನೀವು ಆ ರೀತಿಯಾಗಿ ಸೆಕೆಂಡ್ ಪೇಪರ್ ಮೇಲೆ ಡಿಪೆಂಡ್ ಆಗಬೇಡಿ. ಸೆಕೆಂಡ್ ಪೇಪರ್ ಎಲ್ಲರೂ ಓದ್ಕೊಳ್ಳೋ ಬೇಸಿಸ್ ಮೇಲೆ ಹೋಗ್ತಾರೆ, ಪಿ ಜಿಯಲ್ಲಿರುವಂಥ ಸಿಲೆಬಸ್ ಇರ್ತದೆ. ಓಕೆ, ಹೀಗಾಗಿ ನೀವು ಫಸ್ಟ್ ಪೇಪರಲ್ಲಿ ಆದಷ್ಟು ಒಂದು ಇಪ್ಪತ್ತೈದು ಮಾಡಲಿಕ್ಕೆ ಟ್ರೈಯನ್ನು ಮಾಡಿ. ಓಕೆ, ಹೀಗಾಗಿ ದಿನಂಪ್ರತಿ ನಮ್ಮ ಯೂಟ್ಯೂಬ್ ಚಾನಲಲ್ಲೂ ಸಹಿತ ಒಂಬತ್ತರಿಂದ ಒಂಬತ್ತು ಮೂವತ್ತರವರೆಗೆ ಮೆಂಟಲ್ ಎಬಿಲಿಟಿಯನ್ನು ಫಾಲೋ ಮಾಡಿ. ಸುಮಾರು ನಿಮಗೆ ಹದಿನೈದು ಮಾರ್ಕ್ಸಲ್ಲಿ ಸುಮಾರು ಏಳು ಮಾರ್ಕ್ಸ್ ಆದರೂ ಬರುವಂಥ ಚಾನ್ಸಸ್ ಇದೆ ಈಸಿ ಈಸಿ ಮ್ಯಾಥಮೆಟಿಕ್ಸ್ ಮೂಲಕ. ಓಕೆ, ಮತ್ತು ನೋಡ್ತಾ ಬರೋದಾಗಿತ್ತು ಅಂದರೆ ಕಂಪೇರ್ ಮಾಡ್ತಾನೆ ಈಗ. ಈಗ ನೋಡಲಿ ಕಾಮರ್ಸು, ಹೋದ ವರ್ಷದ ಕಾಮರ್ಸ್ ಎಷ್ಟಿತ್ತು ಇಲ್ಲಿ ನೋಡ್ಬೋದು. ಇಲ್ಲಿ ಹೋದ ವರ್ಷದ ಕಾಮರ್ಸ್ ಎಷ್ಟಿದೆ ಅಂತಂದರೆ ಒನ್ ಫಿಫ್ಟಿ ಟು ಏನೋ ಬಂದಿದೆ. ಜನರಲ್ ಮೆರಿಟಿಗೆ ಒನ್ ಫಿಫ್ಟಿ ಟು ಇದೆ ಹೋದ ವರ್ಷದ ಕಾಮರ್ಸ್ ಇದು. ಅದೇ ನೀವು ಹೋದ ವರ್ಷದ ಎರಡು ಸಾವಿರದ ಅದರ ಹಿಂದಿನ ಕಾಮರ್ಸ್ ಸಬ್ಜೆಕ್ಟನ್ನು ನೋಡ್ತಾ ಬರೋದಾಗಿತ್ತು ಅಂದರೆ ಒನ್ ಫಿಫ್ಟಿ ಫೋರ್ ಬರುತ್ತೆ ಇಲ್ಲಿ. ಓಕೆ, ಇದು ಒನ್ ಫಿಫ್ಟಿ ಫೋರ್ ಬರುತ್ತೆ ಅಂದರೆ one fifty two one fifty two ಎರಡು ಎರಡೇ ಕ್ವಶನ್ಸ್ ಅಂದರೆ ಒಂದು ಕ್ವಶನ್ಸ್ ಮಾತ್ರ ಡಿಫ್ರೆನ್ಸ್ ಬಂದಿದೆ. ಓಕೆ, ಅದೇ ರೀತಿ ಕನ್ನಡ ಒನ್ ಫಾರ್ಟಿ ಸಿಕ್ಸ್ ಇದೆ, ಇಲ್ಲಿ ಒನ್ ಫಿಫ್ಟಿ ಇದೆ, ಅಂದರೆ ಇಲ್ಲಿ ಎರಡು ಕ್ವಶನ್ಸು ಡಿಫ್ರೆನ್ಸ್ ಆಗಿದೆ. ಜಸ್ಟ್ ಇಷ್ಟೇ ಡಿಫ್ರೆನ್ಸ್ ಇರ್ತದೆ ನೋಡಿರಿ, ಭಾಳ ಡಿಫ್ರೆನ್ಸ್ ಇರುತ್ತಲ್ಲ. ಎಪ್ಪತ್ತೈದು ಕ್ವಶನ್ಸ್ ಇದ್ದಿದ್ದು ಭಾಳ ಮಾಡಿ ಎಪ್ಪತ್ತೆಂಟಕ್ಕೆ ನಿಲ್ಲುತ್ತೆ. ಭಾಳ ಟಫ್ ಬಂದಿದೆ ಅಂದರೆ ಎಂಬತ್ತಕ್ಕೆ ನಿಲ್ಲುತ್ತೆ, ಇದಕ್ಕಿಂತ ಹೆಚ್ಚಿಗೆ ನಿಲ್ಲೋದಿಲ್ಲ. ಅದೇ ರೀತಿ ಭಾಳ ಈಜಿ ಬಂದಿದೆ ಅಂತಂದರೆ ಈ ಎಪ್ಪತ್ತೈದರಲ್ಲಿ ಸುಮಾರು ಎಪ್ಪತ್ತೆರಡಕ್ಕೆ ಅಥವಾ ಎಪ್ಪತ್ತಕ್ಕೆ ಬಂದಿದೆ. ಭಾಳ ಈಸಿ ಇದೆ ಅಂದರೆ ಎಪ್ಪತ್ತು, ಭಾಳ ಟಫ್ ಇದೆ ಅಂದರೆ ಎಂಬತ್ತು. ಈ ಒಂದು ರೇಂಜಲ್ಲಿ ನೀವು ತೊಗೊಂಡು ಹೋಗಿ ನಿಮ್ಮ K SET hundred percent clear ಆಗುತ್ತೆ. ಬೇಕಾದ್ರೆ ಇವತ್ತೇ ನೀವು ಬರ್ಕೊಂಡು ಇಟ್ಕೊಂಬಿಡಿ. ಓಕೆ, ಮತ್ತು ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಸಹಿತ ನಾವು ಹತ್ತು ಯೂನಿಟ್ನ ಒಂದು ಅನಾಲಿಸಿಸನ್ನು ಕೊಡ್ತಾ ಬರ್ತೀನಿ, ನೀವು ಸಹಿತ ಫಾಲೋ ಮಾಡಿ ನೋಡಿ. ಓಕೆ.